ಶಾಂತಿ ಸೌಹಾರ್ದತೆಯಿಂದ ಈದ್ ಮಿಲಾದ್ ಆಚರಣೆ. ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಲಾಗುವುದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಎಲ್ಲಾ ಮಸೀದಿಗಳ ಮುಸ್ಲಿಂ ಬಾಂಧವರು ಚೆನ್ನಮ್ಮ ವೃತ್ತದಲ್ಲಿ ಸಮಾವೇಶಗೊಂಡ ನಂತರ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ಸಂಜೆ ಸುಮಾರು 8-10 ಸ್ಥಳಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದ್ದು, ಆಯಾ ಭಾಗದ ಸಾರ್ವಜನಿಕರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಸ್ಥಳಗಳಲ್ಲಿ ಅನ್ನ ಪ್ರಸಾದ ಸ್ವೀಕರಿಸಬೇಕೆಂದು ಅಂಜುಮನ್ ಅಹ್ಲೆ ಸುನ್ನತ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಇಕ್ಬಾಲ್ ಶೇಖ್ ವಿನಂತಿಸಿದರು. ಅವರು ಇಂದು ಬೆಳಿಗ್ಗೆ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಮೆರವಣಿಗೆಯು ಸೋಮವಾರ ಬೆಳಿಗ್ಗೆ 10:30ಕ್ಕೆ ಆರಂಭವಾಗಲಿದ್ದು, ಡಿಜೆ ಮತ್ತು ದ್ವಿಚಕ್ರ ವಾಹನಗಳನ್ನು ಬಳಸದಿರಲು ನಿರ್ಧರಿಸಲಾಗಿದೆ ಎಂದರು. ಡಿಎಸ್ಎಫ್ಎಯಲ್ಲಿನ ಜಾಮಿಯಾ ಮಸೀದಿಯಲ್ಲಿ ಕೊನೆಗೊಳ್ಳಲಿದೆ ಎಂದರು. ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಮಾತನಾಡಿ, ಸಂಸ್ಥೆಯ ಪ್ರಮುಖರು ಈದ್ ಮಿಲಾದ್ ಆಚರಣೆ ಸಂದರ್ಭದಲ್ಲಿ ಯುವಕರಿಗೆ ಸೌಹಾರ್ದತೆಯ ಸಂದೇಶ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ. ಇದರಿಂದ ಸರ್ವಧರ್ಮೀಯರು ಸಹೋದರದಂತೆ ಬಾಳಲು ನೆರವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಸೆಂಟ್ರಲ್ ಈದ್ ಮಿಲಾದ್ ಕಮಿಟಿಯ ಕಾರ್ಯದರ್ಶಿಯಾಗಿ ಒಬೇದುಲ್ಲಾ ಖಾನ್ ಹಾಗೂ ಅರೇಬಿಕ್ ಶಾಲೆಯ ವಿದ್ಯಾರ್ಥಿಗಳ ಕೌಶಲಾಭಿವೃದ್ಧಿಯ ಈದ್ ಮಿಲಾದ್ ಕಮಿಟಿಯ ಚೇರ್ಮನ್ ಆಗಿ ಮುಸ್ಮಾನ್ ಮುನ್ನಾ ವಾಬ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಜುಮನ್ ಅಲೆ ಸುನ್ನತ್ ಸಂಸ್ಥೆಯ ಅಧ್ಯಕ್ಷ ನವಾಜ್ ಕರೀಂ ಖಾನ್, ಇಮ್ತಿಯಾಜ್ ಅತ್ತರ್, ರಾಜಾ ಸುಂಕದ್, ರಫೀಕ್ ಹುದ್ದಾರ್, ಜಲಾನಿ ಬಡಿಗೇರ್, ಸುಲೇಮಾನ್ ಶೇಖ್, ತೌಶಿಫ್ ಪಟೇಲ್ ಮೊದಲಾದವರಿದ್ದರು.
ಅಂಜುಮನ್ ಅಹ್ಲೆ ಸುನ್ನತಿನ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಕೂಡಿ ಏನು ಒಂದು ನಿನ್ನೆ ಶುಕ್ರವಾರ ದಿನ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಯೊಂದು ಮಸೀದಿಯಿಂದ ಏನು ಬ್ಯಾನರ್ ಕೆಳಗಡೆ ನಿಮ್ಮ ಉಲ್ಮಾಗಳು ಹಿಂಬಾಲಿ ಜೊತೆಯಲ್ಲಿ ಬಂದು ಒಂದು ಕಾಲ್ನಡಿಗೆಯಲ್ಲಿ ಬಂದು ಒಂದು ಒಳ್ಳೆಯ ಒಂದು ಸಂದೇಶವನ್ನು ನೀವು ಸಾರಬೇಕಂತ ಹೇಳಿದ್ದಾರೆ. ಹಾಗೆ ಈ ವಿಷಯವನ್ನು ಅಂಜುಮಾನ್ ಅಹ್ಲೆ ಸುನ್ನತ್ನವರು ಮಾಡಿದ್ದಕ್ಕೆ ನಾನು ಅಭಿನಂದಿಸ್ತೇನೆ. ಹಾಗೆ ನಮ್ಮ ಒಂದು ಸಂಸ್ಥೆ ಯಾವುದದು ಚೆಂದಾಗಿ ಒಂದು ಸಲಹೆ ಸೂಚನೆ ನಮ್ಮ ದೇಶಕ್ಕೆ ಮತ್ತು ನಮ್ಮ ದಾಂಡೇಲಿಗೆ ಒಳ್ಳೆಯ ಸಂದೇಶ ಹೋಗ್ತದೆ. ಪ್ರತಿಯೊಂದು ಸಮಾಜದವರು ಈಗ ಹೇಳಿದರು ಇಕ್ಬಾಲ್ ಶೇಖ್ ಅವರು, ಯಾವ ಗಣಪತಿ ಮಂಡಳದಲ್ಲಿ ಎಲ್ಲಿ ಸಾರ್ವಜನಿಕ ಗಣಪತಿಯನ್ನು ಕುಂಡ್ರಿಸಿದ್ದಾರೆ, ಆ ಸಾರ್ವಜನಿಕ ಗಣಪತಿಯಲ್ಲಿ ಯಾವುದೊಂದು ಪರ್ಪರಿ ಹಚ್ಚಬಾರ್ದು, ಯಾವುದೊಂದು ನೀವು ಜೆಂಡಾಗಳನ್ನು ಹಚ್ಚಬಾರ್ದು ಅಂತ ಹೇಳಿ ಏನು ಹೇಳಿದರು, ಅದು ಒಳ್ಳೆಯ ವಿಷಯ. ಹೀಗೆ ಪ್ರತಿಯೊಂದು ಸಮಾಜದವರು ಸಹಕರಿಸಿದರೆ ಮುಂದಿನ ಯುವಕರಿಗೆ, ಇವತ್ತಿನ ಯುವಕರು ನಾಳೆ ನಮ್ಮ ದೇಶದ ಭವಿಷ್ಯ. ಇದನ್ನು ನಾವು ಏನು.